Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದುಬಿಟ್ಟು ಗುರುವಾರ ಬೆಳಗ್ಗೆ. ಇವತ್ತು ವಿಶೇಷ ಎಲ್ರಿಗೂ ಗೊತ್ತೇ ಗೊತ್ತೇ ಇರೋದೇ. ಎಲ್ರಿಗೂ ಕೂಡ wish you happy Independence Day. ಆಗಲೇ ಟೈಮ್ ಆಗಿತ್ತು, ಎದ್ಬಿಟ್ಟು ಮತ್ತು ಎಲ್ಲ ಕಸ ಎಲ್ಲ ಗುಡಿಸಿ, ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮತ್ತು ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ನನ್ನ ಮಗ ಇನ್ನೂ ಮಲ್ಕೊಂಡಿದ್ದ. ಆಗಲೇ ಮಿಸ್ಗಾಡ್ತಾ ಇದ್ದೆ ಎದ್ದೊಳಕ್ಕೆ, ಅಷ್ಟೊತ್ತಿಗೆ ಎದ್ದೇಳ್ತೀನಿ ಅಂತ ಹೇಳ್ಬಿಟ್ಟು. ಆದರೂ ಕೂಡ ಹಂಗೆ ತೂಗಿಸಿ ತೂಗಿಸಿ ಸ್ವಲ್ಪ ಹೊತ್ತು ಮಲ್ಕೊ ಅಂತ ಹೇಳ್ಬಿಟ್ಟು ಮಲಗಿಸ್ತಾ ಇದ್ದೀನಿ. ಮತ್ತು ಅವನಿಗೆ ಸ್ವಲ್ಪ ತುಂಬ ಹುಷಾರಿಲ್ಲ, ಅದಕ್ಕೆ ಬೇಗ ಹಾಸ್ಪಿಟಲ್ಗೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಅವನ್ನ ಮಲಗಿಸ್ದೆ. ಮತ್ತೆ ಮಲಗಿಸ್ಬಿಟ್ಟು ಮಿಕ್ಕಿರೋ ಕೆಲಸಗಳೆಲ್ಲ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಇನ್ನೂ ಸ್ವಲ್ಪ ಮೋಡ ಥರ ಆಗಿತ್ತು, ಮಳೆ ಮೋಡ. ಮತ್ತು ಮಳೆಗಿನ ಬರುತ್ತೇನೋ ಅಂತ ಅನಿಸಿತ್ತು, ಬಟ್ ಮಳೆ ಬರಲಿಲ್ಲ ಸದ್ಯ. ಅದಕ್ಕೆ ಬೇಗ ಹೋಗಿ ಬರೋಣ ಅಂತೇಳ್ಬಿಟ್ಟು ನನ್ನ ತಂಗಿ ಕೂಡ ಬಂದಿದ್ಲು. ನನ್ನ ತಂಗಿನೂ ಫೋನ್ ಮಾಡಿ ಕರೆಸಿದ್ದೆ, ಬೇಗ ಹೋಗಿ ಬರೋಣ ಬಾ ನಾನು ನೀನು ಅಂತ ಹೇಳ್ಬಿಟ್ಟು. ಯಾಕೆಂದರೆ ಅವನ್ನ ಸುಧಾರ್ಸೋಕ್ಕಾಗಲ್ಲ ನನ್ನ ಕೈಲಿ. ಅಲ್ಲೂ ಹಾಸ್ಪಿಟಲ್ಗೆ ಹೋಗ್ಬಿಟ್ರೆ ಸುಮ್ಮನೆ ತುಂಬ ಅಳ್ತಾನೆ ಇರ್ತಾನೆ, ಸುಮ್ಮನಾದರೂ ಇರಲ್ಲ. ಅದಕ್ಕೆ ಒಬ್ಬರಿಂದಂತೂ ಆಗೋಲ್ಲ ಅಂತೇಳ್ಬಿಟ್ಟು ಬೇಗ ಹೋಗಿ ತೋರಿಸ್ಕೊಂಬರೋಣ ಅಂತೇಳ್ಬಿಟ್ಟು ಬೆಳಗ್ಗೆನೇ ಹೋಗಿದ್ವಿ. ಸದ್ಯ ಬೇಗನೆ ಬಂದಿದ್ದರು ಡಾಕ್ಟ್ರು, ಒಂದು 8:30 ಅಷ್ಟೊತ್ತಿಗೆ ಆಗಲೇ ಹಾಸ್ಪಿಟ್ಲಲ್ಲಿದ್ದರು. ಅವರು ಮತ್ತೆ ಫಂಕ್ಷನ್ಗೆ ಅದಕ್ಕೆ ಇದಕ್ಕೆ ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಬೇಗ ತೋರಿಸ್ಕೊಬರೋಣ ಅಂತ ಹೋಗಿದ್ವಿ. ನಾವು ಹೋದಾಗ ಜಾಸ್ತಿ ಜನ ಯಾರೂ ಇರಲಿಲ್ಲ, ಒಬ್ಬರು ಇಬ್ಬರೇ ಏನಿದ್ರು ಅಷ್ಟೇ. ಇನ್ನು ಡಾಕ್ಟ್ರು ಕೂಡ ಬಂದಿರಲಿಲ್ಲ, ಬರ್ತಾರೆ ಇನ್ನೊಂದು 10 ನಿಮಿಷ ವೇಟ್ ಮಾಡಿರಿ ಅಂತ ಹೇಳಿದರು. ಅದಕ್ಕೆ ವೇಟ್ ಮಾಡ್ಕೊಂಡು ಅಲ್ಲೇ ಕೂತ್ಕೊಂಡಿದ್ವಿ. ಮತ್ತೆ ಬಂದ ತಕ್ಷಣವೇ ತೋರಿಸ್ಕೊಂಡು ಮತ್ತು ಸಿರಪೆಲ್ಲ ಕೊಟ್ಟರು, ಇಸ್ಕೊಂಡು ಮತ್ತೆ ವಾಪಸ್ ಬೇಗನೆ ಬಂದ್ವಿ. ಸ್ವಲ್ಪ ಬೆಳಗ್ಗೆ ಟೈಮ್ ಬಸ್ಸು ಜಾಸ್ತಿ ಇದ್ದಾವೆ, ಮತ್ತು ಮಧ್ಯಾಹ್ನ ಟೈಮ್ ಅಷ್ಟೊಂದಿರಲ್ಲ, ಮತ್ತು ಸಾಯಂಕಾಲ ಟೈಮು ಬಸ್ ಮಾತ್ರ ಜಾಸ್ತಿ ಸಿಗ್ತಾನೆ ಇರ್ತವೆ. ಅದಕ್ಕೆ ಬೇಗ ಹೋಗಿ ಬೇಗ ಬರೋಣ ಅಂತ ಹೇಳಿಬಿಟ್ಟು ಬಂದುಬಿಟ್ಟು ತೋರಿಸ್ಕೊಂಡು ಎಲ್ಲರೂ ಕೂಡ ನಾವು ಬಂದಾಗ ಊರಲ್ಲಂತೂ ಯಾರೂ ಇರಲಿಲ್ಲ, ಎಲ್ಲರೂ ಸ್ಕೂಲ್ ಹತ್ರ ಹೋಗಿದ್ರು ಫಂಕ್ಷನ್ ಎಲ್ಲ ನೋಡೋದಕ್ಕೆ, ಸಾಂಗು ಡ್ಯಾನ್ಸು ಮತ್ತು ಮಕ್ಕಳದೆಲ್ಲ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾ ಇರ್ತಾರೆ, ಮತ್ತು ಭಾಷಣ ಎಲ್ಲ ಮಾಡ್ತಾ ಇರ್ತಾರೆ, ನೋಡೋಕ್ಕೆ ಒಂಥರ ಖುಷಿ. ಬಟ್ ಈ ವರ್ಷ ಮಿಸ್ ಆಯಿತು, ಹೋಗೋಕ್ಕೆ ಆಗಲಿಲ್ಲ. ಏನು ಕೆಲಸ ಮಾಡೋಕ್ಕೆ ಕೂಡ ಇಂಟ್ರೆಸ್ಟ್ ಇಲ್ಲ, ನನ್ನ ಮಗನಿಗೆ ಹುಷಾರಿಲ್ಲ ಅಂದಿದ್ದಕ್ಕೆ ವ್ಲಾಗ್ ಮಾಡೋಕ್ಕೆ ಕೂಡ ನನಗೆ ಸರಿಯಾಗಿ ಇಂಟ್ರೆಸ್ಟೇ ಬರ್ತಾಯಿಲ್ಲ. ಮತ್ತು ಬಂದು ಒಂದು ಸ್ವಲ್ಪ ಹೊತ್ತು ಅವ್ನು ಸಮಾಧಾನ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು, ಮತ್ತು ನನ್ನ ತಂಗಿ ಕೂಡ ಊರಿಗೆ ಹೋದ್ಲು, ಹೋಗ್ತೀನಕ್ಕ ಮತ್ತೆ ಅಲ್ಲಿ ಕೂಡ ಮಕ್ಕಳಿದಾರಲ್ವ, ಅವಳಿಗೂ ಕೂಡ ನೋಡ್ಕೋಬೇಕಲ್ಲ ಅಂತೇಳ್ಬಿಟ್ಟು ಅವಳು ಕೂಡ ವಾಪಸ್ ಊರಿಗೆ ಹೋದ್ಲು. ಮತ್ತು ನಾನು ಬಂದುಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಅವ್ನು ಮಲಗಿಸಿ ಸಮಾಧಾನ ಮಾಡಿ ಮತ್ತು ಮನೆ ಹತ್ರ ಕ್ಲೀನಿಂಗ್ ಮಾಡೋಣ, ಗುರುವಾರ ಬೇರೆ ಆಗಿತ್ತಲ್ವ, ಸಾಯಂಕಾಲ ಪೂಜೆನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಎಲ್ಲ ಜೋಡಿಸ್ಕೊತಾ ಇದ್ದೀನಿ, ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ಮತ್ತು ಬಟ್ಟೆ ಎಲ್ಲ ಎಲ್ಲಂದ್ರಲ್ಲೇ ಬಿಟ್ಟಿದ್ದೆ, ಮತ್ತು ಕಸ ಕೂಡ ಹಂಗೆ ಇತ್ತು, ಗೂಡ್ಸಿರ್ಲಿಲ್ಲ. ಸ್ವಲ್ಪ ಅವಲಕ್ಕಿ ಮಾಡಿಕೊಂಡು ಬೇಗ ಅವನಿಗೂ ತಿನ್ನಿಸಿ ನಾನು ತಿಂದು ಹೋಗಿದ್ವಲ್ವ, ಅದಕ್ಕೋಸ್ಕರ ಬಂದ ತಕ್ಷಣ ಎಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸಾಯಂಕಾಲ ಕ್ಲೀನ್ ಮಾಡ್ತಾಯಿದ್ದೆ. ಮತ್ತು ಸಂಜೆ ಆಗ್ತಾ ಆಗ್ತಾ ಕೂಡ ಸಾಯಿಬಾಬಾ ಪೂಜೆ ಕೂಡ ನಂಗೆ ಮಾಡೋಕ್ಕಾಗಲಿಲ್ಲ, ತುಂಬ ಬೇಜಾರಾಯಿತು. ಮತ್ತು ನಾಳೆ ವರಮಹಾಲಕ್ಷ್ಮಿ ಹಬ್ಬ ಕೂಡ ಇತ್ತಲ್ವ, ಅದಕ್ಕೆ ಎರಡಕ್ಕೂ ಆಗುತ್ತೆ ಅಂತೇಳಿ ಕ್ಲೀನ್ ಮಾಡಿ ನೆಲೆಲ್ಲ ಒರೆಸ್ಬಿಟ್ಟು ಚಪ್ಪರದ ಕೆಳಗೆಲ್ಲ ಧೂಳೆಲ್ಲ ತೆಗೆದು ಅಲ್ಲಿ ಎಲ್ಲ ಕ್ಲೀನ್ ಮಾಡಿ ಒಟ್ಟು 1 ಅವರ್ ಆಯಿತು ನಂದು ಎಲ್ಲ ಫುಲ್ಲು ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ. ಅವನ್ನ ನನ್ನ ಮಗ ಚಿಕ್ಕಮ್ಮ ಕೂಡ ಪಾಪ ಮನೆಯಲ್ಲೇ ಇದ್ದರು, ಅವರು ಕೂಡ ಹೋಗಿರಲಿಲ್ಲ ಕೆಲಸಕ್ಕೆ, ಇವನಿಗೋಸ್ಕರನೇ ಇದ್ದರು.
ಮತ್ತು ಚಿಕ್ಕಮ್ಮ ಬೇರೆ ಇತ್ತಲ್ವ, ಎಲ್ಲ ಕ್ಲೀನ್ ಮಾಡೋಣ, ನಾಳೆ ಹಬ್ಬಕ್ಕೂ ಕೂಡ ಆಗುತ್ತಂತ ಹೇಳಿಬಿಟ್ಟು ಎಲ್ಲ ಧೂಳೆಲ್ಲ ಸ್ವಲ್ಪ ಇತ್ತು, ಎಲ್ಲ ಜಾಡೆಲ್ಲ ತೆಗಿತಾ ಇದ್ದೀನಿ ಈಗ. ಅಂದರೆ ವಾರಕ್ಕೆ ಏನಿಲ್ಲ ಅಂದರೆ ಒಂದು ಎರಡು ಸತಿ ನೋಡ್ತಾ ಇರ್ತೀನಿ, ಜಾಡಿದ್ದಂಗೆಲ್ಲ ಅವಾಗಿಂದ ಅವಾಗೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಜಾಸ್ತಿ ಇರೋಕ್ಕೂ ಕೂಡ ನಾನು ಬಿಡಲ್ಲ. ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಒಂಥರ ಈಸಿ ಆಗುತ್ತಲ್ವ. ಮತ್ತು ಅಡುಗೆ ಪಡುಗೆ ಮಾಡ್ಬೇಕಾದ್ರೆ ಇದು ಹಳ್ಳಿ ಮನೆ, ಹಳ್ಳಿ ಆಗಿರೋದ್ರಿಂದ ಮತ್ತು ಸೀಟ್ ಮನೆ ಆಗಿರೋದ್ರಿಂದ ತುಂಬ ಧೂಳು ಅಂದರೆ ಧೂಳು, ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ಎಷ್ಟು ಕ್ಲೀನ್ ಮಾಡಿದ್ರೂ ಅಷ್ಟೇ. ಅದಕ್ಕೆ ಒಂದು ವಾರದಲ್ಲಿ ಏನಿಲ್ಲ ಅಂದರೆ ಒಂದು ಎರಡು ಸತಿ ಏನಾದರೂ ನಾನು ಅದು ಜಾಡು ತೆಗಿತಾನೆ ಇರ್ತೀನಿ. ಆದರೂ ಕೂಡ ಅದು ಆಗ್ತಾನೆ ಇರುತ್ತೆ. ಹಂಗೆ ಏನು ಮಾಡೋಕ್ಕಾಗಲ್ಲ. ಇದ್ದಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡು ಕ್ಲೀನಾಗಿ ಇಟ್ಕೊಂಡ್ರೆ ನಮಗೊಂಥರ ಇದು. ಇನ್ನು ನಮ್ಮದು ನಾಗರ ಪಂಚಮಿನ ಆಗಿಲ್ವಲ್ಲ, ಅವಾಗೆಲ್ಲ ಡೀಪ್ ಕ್ಲೀನಿಂಗ್ ಫುಲ್ಲು ಮನೆ ಮನೆಯೇ ಕ್ಲೀನ್ ಮಾಡಬೇಕು. ಅದಕ್ಕೋಸ್ಕರ ಇದು ಸುಮ್ಮನೆ ಮೇಲೆ ಮೇಲೆ ಅಷ್ಟೇ. ಮತ್ತು ಡೀಪ್ ಕ್ಲೀನಿಂಗ್ ಅಂದರೆ ಪಾತ್ರೆ ಗೀತ್ರೆ ಎಲ್ಲ ತೆಗೆದು ಎಲ್ಲ ಹೊರಗಡೆ ಇಟ್ಟು ಪ್ರತಿಯೊಂದು ಏನು ಬಿಡದಿದ್ದಂಗೆ ಎಲ್ಲ ಕೂಡ ತೊಳೆದ್ಬಿಟ್ಟು ಮತ್ತೆ ಎಲ್ಲ ಜೋಡಿಸ್ಬೇಕು. ಮನೆಯೆಲ್ಲ ನೀರೆಲ್ಲ ಹಾಕ್ಬಿಟ್ಟು ಚೆನ್ನಾಗೆ ಎಲ್ಲ ತೊಳೆದು ಫುಲ್ಲುನು ಗೋಡೆ ಗೀಡೆಗೆಲ್ಲ ನೀರು ಹಾಕ್ತೀವಿ ನಾವು. ನೀರೆಲ್ಲ ಹಾಕ್ಬಿಟ್ಟು ತೊಳೆದು ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಪಾತ್ರೆ ಗೀತ್ರೆ ಎಲ್ಲ ತೊಳೆದ್ಬಿಟ್ಟು ಜೋಡಿಸ್ತೀವಿ. ಅಲ್ಲಿವರೆಗೂ ನಾವು ಇದು ಮಾಡೋಕ್ಕೋಗಲ್ಲ. ಅದಕ್ಕೆ ನಾವು ಸಿಂಪಲ್ಲಾಗಿ ಅಲ್ವಾ, ಹಬ್ಬ ಅಂದರೆ ನಾವು ವರಮಹಾಲಕ್ಷ್ಮಿ ಹಬ್ಬ ಈ ಕಡೆ ಯಾರೂ ಜಾಸ್ತಿ ಮಾಡಲ್ಲ, ಮಾಡ್ತಾರೆ ಮನೇಲಿ ಅಷ್ಟೇ, ಸುಮ್ಮನೆ ಮಾಮೂಲಿ ಪೂಜೆ ಥರ ಮಾಡ್ಕೊತಾರೆ ಅಷ್ಟೇ ಹಳ್ಳೀಲಿ. ಸಿಟೀಲಾದರೆ ಸ್ವಲ್ಪ ಜನ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ, ಮತ್ತು ಲಕ್ಷ್ಮಿನ ಕೂರಿಸ್ತಾರೆ, ಎಲ್ಲನೂ ಮಾಡ್ತಾರೆ. ಬಟ್ ಈ ಕಡೆ ನಮ್ಮ ಮನೆ ಕಡೆ ಜಾಸ್ತಿ ಮಾಡಲ್ಲ ಆ ಥರ, ಮಾಮೂಲಿ ಪೂಜೆ ಆ ಥರ ಎಲ್ಲ ಇರುತ್ತಲ್ಲ ಆ ಥರ ಮಾಡ್ತಾರೆ ಅಷ್ಟೇ. ಕೆಲವು ಕಡೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಬೆಂಗಳೂರಲ್ಲಂತೂ ಸಖತ್ತು ಮಾಡ್ತಾ ಇರ್ತಾರೆ. ಮನೆ ಮನೆಗೂ ಕೂಡ ಲಕ್ಷ್ಮಿನ ಕುಂದಿರ್ಸಿರ್ತಾರೆ. ನೋಡೋಕ್ಕೂ ಕೂಡ ಒಂಥರ ಖುಷಿ ಆಗುತ್ತೆ. ನಾನು ಅಷ್ಟೇ ಬೆಂಗಳೂರಲ್ಲಿ ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ ನಮ್ಮ ಫ್ರೆಂಡುಗಳೆಲ್ಲ ಅವ್ರ ಮನೇಲಿ ಎಷ್ಟು ಚೆನ್ನಾಗಿ ಫಂಕ್ಷನ್ ಮಾಡೋರು. ಎರಡು ಸರಿ ಏನೋ ಹೋಗಿದ್ದೀನಿ, ನನಗೆ ತುಂಬ ಖುಷಿ ಆಯಿತು. ಮತ್ತು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಮತ್ತು ಲಕ್ಷ್ಮಿನೆಲ್ಲ ನೋಡಿಕೊಂಡು ಮತ್ತು ಅವ್ರ ಮನೆಯೆಲ್ಲ ನೋಡ್ಕೊಂಡು ತುಂಬ ಚೆನ್ನಾಗಿರ್ತಿತ್ತು ಆಗ. ಆಗಿನ ಟೈಮ್ ನೆನೆಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ. ಸದ್ಯಕ್ಕೆ ಇಲ್ಲಂತೂ ಇವಾಗ ಹಳ್ಳಿಲಂತೂ ಸುಮ್ಮನೆ ಮಾಮೂಲಿ ಲಕ್ಷ್ಮೀ ಪೂಜೆ ಮಾಡ್ತೀವಿ ಅಷ್ಟೇ. ಲಕ್ಷ್ಮೀನೂ ಏನು ಕೂರ್ಸೋಕೆ ಹೋಗಲ್ಲ. ಮಾಮೂಲಿ ಮನೇಲಿ ಯಾವ ಥರ ಡೈಲಿ ಪೂಜೆ ಮಾಡ್ತೀವೋ ಅದಕ್ಕೆ ಸ್ವಲ್ಪ ಗ್ರ್ಯಾಂಡಾಗೆ ಮಾಡಿ ಸ್ವಲ್ಪ ಸ್ವೀಟ್ ಅದು ಇದು ಮಾಡ್ತೀವಿ ಅಷ್ಟೇ ಹಬ್ಬ ಅಂತಂದರೆ. ಅದು ಬಿಟ್ಟರೆ ಲಕ್ಷ್ಮೀನೂ ಮತ್ತು ವ್ರತ ಮಾಡೋದು ಮತ್ತು ಆ ಥರ ಎಲ್ಲ ಏನೂ ಇಲ್ಲ. ಅದು ಮನೆತನದಿಂದ ಬರುತ್ತೆ. ಮನೆಯಲ್ಲೆಲ್ಲ ನಡ್ಸ್ಕೊಬಂದಿದ್ರೆ ಅದು ನಡ್ಸ್ಕೊಂಡು ಹೋಗ್ಬೋದು. ನಮ್ಮ ಅತ್ತೆ ಕಡೆಯೂ ನಡ್ಸಿಲ್ಲ ಆ ಥರ, ಮತ್ತು ನಮ್ಮ ಅಮ್ಮರ ಕಡೆ ಕೂಡ ನಡ್ಸಿಲ್ಲ ಲಕ್ಷ್ಮಿನೆಲ್ಲ ಕೂರಿಸೋದು. ಅದಕ್ಕೋಸ್ಕರ ನಮಗೂ ಅಷ್ಟೊಂದೇನು ಅದ್ರ ಬಗ್ಗೆ ಗೊತ್ತಿಲ್ಲ ಅಲ್ವಾ. ಸುಮ್ಮನೆ ಗೊತ್ತಿಲ್ಲದೆ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಎಲ್ಲ ತಿಳ್ಕೊಂಡು ಪರ್ಫೆಕ್ಟಾಗಿ ತಿಳ್ಕೊಂಡ್ಮೇಲೆ ಮಾಡಲೇಬೇಕಾಗುತ್ತೆ. ಅದನ್ನು ಮಾಡ್ತೀವಿ ಅಂತಂದರೆ ಮಾತ್ರ ಮಾಡಬೇಕಾಗುತ್ತೆ. ಮತ್ತು ಅರ್ಧ ಬರ್ಧ ತಿಳ್ಕೊಂಡು ನಮ್ಗೆ ಗೊತ್ತಿರುತ್ತೋ ಒಂದು ಗೊತ್ತಿರಲ್ಲ, ಆ ಥರ ಎಲ್ಲ <laughs> ಮತ್ತೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಅಂತೇಳಿ ಪೂಜೆನಾದರೂ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ಚಪ್ಪಲ್ ಕೆಳಗೆಲ್ಲ ಜಾಡೆಲ್ಲ ತೆಗೆದು ಎಲ್ಲ ಒರೆಸ್ಕೊಬಂದು ಇವಾಗ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಪಾತ್ರೆ ತೊಳೆದು ಚಿಕ್ಕಮ್ಮ ಕೂಡ ಮನೇಲಿದ್ರಲ್ಲ, ಅವ್ರು ಸ್ವಲ್ಪ ಏನೋ ಕೆಲಸ ಮಾಡ್ಕೊತಾ ಇದ್ರು. ಶೇಂಗಾ ಬೀಜ ಎಲ್ಲ ಹುರಿದ್ಬಿಟ್ಟು ಮತ್ತು ಖಾರದ ಪುಡಿ ಎಲ್ಲ ಮಿಕ್ಸಿಗೆ ಹಾಕಿ ಇಟ್ಕೊತಾ ಇದ್ರು ಒಂದು ಡಬ್ಬಿಗೆ. ಮತ್ತು ಆವಾಗಲೇ ಎಲ್ಲ ಮಾಡ್ಕೊಳಕ್ಕಾಗಲ್ಲ, ಟೈಮ್ ಸಿಕ್ಕಾಗೆಲ್ಲ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು.
ಇನ್ನು ಸ್ವಲ್ಪ ಸ್ವಲ್ಪ ಬಿಸಿಲು ಬೇರೆ ಬಂತು, ಮತ್ತು ಬಟ್ಟೆ ಬೇರೆ ಇದ್ದು ಒಗೆಯೋಣ ಅಂದ್ಕೊಂಡು ಬಟ್ಟೆ ಒಗೆಯೋಕ್ಕಾಗಲಿಲ್ಲ ಟೈಮು. ಮತ್ತು ಅಷ್ಟರೊಳಗೆ ಚಿಕ್ಕಮ್ಮನ ಕೆಲಸನೂ ಮುಗೀತು, ನನ್ನದು ಕೆಲಸ ಮುಗೀತು. ಮತ್ತು ನನ್ನ ಮಗ ಕೂಡ ಎದ್ದಿದ್ದ, ಅವನು ಕೂಡ ಸ್ವಲ್ಪ ಜಾಸ್ತಿ ನೋಡಿಕೊಂಡೇ ಇದ್ವಿ. ಅವನ್ನ ಬಿಟ್ಟಿರೋಕ್ಕೂ ಕೂಡ ಆಗ್ತಾಯಿಲ್ಲ. ಚಿಕ್ಕಮ್ಮ ಅಂದರೆ ನಾನು, ಇಲ್ಲ ನಾನಂದರೆ ಚಿಕ್ಕಮ್ಮ. ನನ್ನ ಕೆಲಸ ಇದ್ದಾಗ ಚಿಕ್ಕಮ್ಮ ಎತ್ಕೊತಾರೆ, ಚಿಕ್ಕಮ್ಮನ ಕೆಲಸ ಇದ್ದರೆ ನಾನು ಎತ್ಕೊಳ್ತೀನಿ. ಆ ಥರ ಹಂಗೆ ಇಬ್ಬರು ಮ್ಯಾನೇಜ್ ಮಾಡ್ಕೊಂಡು ಅವನ್ನ ಸುಧಾರಿಸ್ತಾ ಇದ್ವಿ. ಅವನಷ್ಟು ಸ್ವಲ್ಪ ಹುಷಾರಿಲ್ಲ ಅಂದರೆ ಅವನ್ನ ಜಾಸ್ತಿ ಹಠ ಮಾಡೋದು, ಅಳೋದು ಆ ಥರ ಎಲ್ಲ ಮಾಡ್ತಾ ಇರ್ತಾನೆ. ಮತ್ತು ಕೈ ಕೂಡ ಬಿಡಲ್ಲ, ಸುಮ್ಮನೆ ಎತ್ಕೊಂಡೇ ಇರಬೇಕು ಅಂತ ಕೇಳ್ತಾ ಇರ್ತಾನೆ. ಅದಕ್ಕೋಸ್ಕರ ಇನ್ನೇನು ಸಾಯಂಕಾಲ ಆಯಿತು. ಸಾಯಂಕಾಲ ಅಂದಮೇಲೆ ಅಜ್ಜಿ ಮೊಮ್ಮಗ ಬಂದುಬಿಟ್ಟು ಇಲ್ಲ ಆನೆ ಕಲ್ಲು ಆಡ್ತಾ ಇದ್ದಾರೆ. ನಮ್ಮ ಚಿಕ್ಕಮ್ಮ ಅವ್ನಿಗೆ ಏನಾದರೂ ಒಂದು ಮಾಡಿ ಸುಮ್ಮನೆ ನಗಿಸ್ಬೇಕು, ಇಲ್ಲ ಆಟ ಆಡಿಸ್ಬೇಕು, ಸ್ವಲ್ಪ ಶಾರ್ಪ್ ಥರ ಇರಬೇಕು, ಮತ್ತು ಆ್ಯಕ್ಟಿವಾಗಿ ಆಟ ಆಡಬೇಕು ಅನ್ನೋ ಒಂದು ಇದರಲ್ಲಿ ಇದು ಮಾಡ್ತಾ ಇರ್ತಾರೆ. ಮತ್ತು ನೈಟ್ ಬಂದುಬಿಟ್ಟು 11:30 ಆಗಿತ್ತು ಟೈಮು. ಮಲ್ಕೊಂಡಿದ್ವಿ ಎಲ್ಲರೂ, 11:30 ಆಗಿತ್ತು. ಫುಲ್ಲು ಮಳೆ ಅಂದರೆ ಮಳೆ ಬಂದುಬಿಡ್ತು. ಮತ್ತು ಮಿಂಚು ಜಾಸ್ತಿ ಬರ್ತಾಯಿತ್ತು, ಮಿಂಚು ಗುಡುಗು. ಮತ್ತು ನಾನು ಮೊಬೈಲ್ ಆನ್ ಮಾಡಿದ್ರೆ ಮತ್ತು ತುಂಬ ಮಿಂಚ್ತಾ ಇತ್ತಲ್ಲ, ಮತ್ತು ಮೊಬೈಲ್ ಆಫ್ ಮಾಡಿಬಿಟ್ಟೆ. ಈ ಚಿಕ್ಕ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಕೂಡ ಅಡ್ವಾನ್ಸ್ಡ್ ವಿಶು ಹ್ಯಾಪಿ ವರಮಹಾಲಕ್ಷ್ಮಿ. ಆ ತಾಯಿ ನಿಮಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಕೂಡ ಬಾಯ್, ಗುಡ್ ನೈಟ್.